ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು Kadugodi park ನೋಡೋಕ್ಕೆ ಹೋಗ್ತಾ ಇದ್ದೀವಿ. Kadugodi tree park ಅಂತ, ಕನ್ನಡದಲ್ಲಿ kadugodi vrukshodyana ಅಂತ ಮಾಡಿದ್ದಾರೆ. ಇಲ್ಲಿ ವೈಟ್ ಫೀಲ್ಡ್ ಹತ್ರ ಬರುತ್ತೆ. ಅಲ್ಲಿ ಮೆಟ್ರೋ ಸ್ಟೇಷನ್ನು ಇದೆ, Kadugodi tree park metro station. ಅಲ್ಲೇ ಪಾರ್ಕ್ ಪಕ್ಕನೇ ಮೆಟ್ರೋ ಸ್ಟೇಷನ್ ಇದೆ. ಸೊ ಮೆಟ್ರೋಗೆ ಬಂದರೆ ಅಲ್ಲೇ ಸ್ಟೇಷನ್ ಹತ್ರ ಇಳಿದ್ಬಿಟ್ಟು ನೋಡ್ಕೊಂಬರ್ಬೋದು. ಪಾರ್ಕು ಚೆನ್ನಾಗಿದೆ. ಅಂದರೆ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಡೆವಲಪ್ ಮಾಡಿರೋದು, ರೀಸೆಂಟಾಗೆ ಮಾಡಿರೋದು ಇದು. ವಿಷನ್ನು ಎರಡು ಸಾವಿರದ ಇಪ್ಪತ್ತೆರಡು ಅಂತ ಸರ್ಕಾರದವರು ಇದು ಮಾಡಿ ಪ್ಲ್ಯಾನ್ ಮಾಡಿ ಅದ್ರ ಅಂಡರಲ್ಲಿ ಡೆವಲಪ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದು ಕ ಏಳ್ನೂರು ಎಕರೆ ಜಾಗ ಕಾಡು, ಅದರಲ್ಲಿ ಒಂದು ಇಪ್ಪತ್ತೆರಡು ಎಕರೆದು ಟ್ರೀ ಪಾರ್ಕು ಮಾಡಿದ್ದಾರೆ. ಸುಮಾರು ಒಂದು ಎಂಟು ಸಾವಿರ ಮರಗಳಿದ್ದಾವೆ, ಮೂವತ್ತು ಥರವರಿ ವೆರೈಟಿವು. ಅಂದರೆ ಒಂಥರ ಕಾಡೊಳಗೆ ಹೋದಂಗೆ ಆಗುತ್ತೆ. ಮತ್ತು ಬೇರೆ ಬೇರೆ ಇದು ಇನ್ಫಾರ್ಮೇಷನ್ ಎಲ್ಲ ಹಾಕಿದ್ದಾರೆ, ಮರ ಗಿಡದ ಇನ್ಫಾರ್ಮೇಷನ್ನು. ನೋಡಿ, ಇದೇ ಪಾರ್ಕು. ಇಲ್ಲಿ ಪಾರ್ಕಿಂಗ್ ಸ್ಪೇಸ್ ಈ ಕಡೆ ಜಾಗ ಇದೆ ನೋಡಿ. ಇಲ್ಲೆಲ್ಲ ಪಾರ್ಕ್ ಮಾಡ್ಕೋಬೋದು. ಟೂ ವೀಲರು ಫೋರ್ ವೀಲರ್ಸ್ಗೆಲ್ಲ ಸುಮಾರು ಪಾರ್ಕಿಂಗ್ ಪ್ಲೇಸ್ ಇದೆ. ಇಲ್ಲೇ ಎದುರುಗಡೆ ಅಲ್ಲಿ ವಾಷಿಂಗ್ ರೂಮು ಇದೆ. ಎಲ್ಲ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಇವಾಗ ಎಂಟ್ರಿ ಫೀಸ್ ಇದೆ, ಒಬ್ರಿಗೆ ಹತ್ತು ರೂಪಾಯಿ ತೊಗೊತಾರೆ. ಪಾರ್ಕಿಂಗಿಗೆ ಟೂ ವೀಲರ್ಗಾದರೆ ಹತ್ತು ರೂಪಾಯಿ ತೊಗೊಂಡ್ರು, ಕಾರ್ಗಳಿಗೆ ಎಷ್ಟು ಗೊತ್ತಿಲ್ಲ. ಅದು ಒಂದು ಐವತ್ತು ರೂಪಾಯಿ ಇರ್ಬೋದು. ನೋಡಿ, ಪಾರ್ಕು ಇದು ಎಂಟ್ರ್ ಆಗ್ತಿದ್ದಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ.
ನೋಡಿ, ಅಲ್ಲೊಂದು ಬೋರ್ಡ್ ಥರ ಹಾಕಿದಾರಲ್ಲ ಪೇಂಟಿಂಗ್ಸು, ಅಲ್ಲಿ ಹಿಂದ್ಗಡೆ ಮಕ್ಕಳೆಲ್ಲ ಆ ಕಡೆ ಹಿಂದಾಗೆ ಅದು ಹೋಲ್ ಕಾಣ್ತಿದೆಯಲ್ಲ, ಅಲ್ಲಿ ಮುಖ ಹಾಕಿ ಫೋಟೋ ತೆಗೆಸ್ಕೊಳಕ್ಕೆ. ಇದೇ ಎಂಟ್ರೆನ್ಸ್ ನೋಡಿ, Kadugodi vrukshodyana. ನೋಡಿ ಎಷ್ಟು ಉದ್ದಕ್ಕೆ ಕಾಣ್ತಾ ಇದೆ ಪಾರ್ಕು. ಒಟ್ಟು ಇಪ್ಪತ್ತೆರಡು ಎಕರೆ ಜಾಗ ಇದೆ. ಅಲ್ಲಿ ಸ್ಟಾರ್ಟಿಂಗೇ ಇಲ್ಲಿ ಎಲ್ಲ ಡೈರೆಕ್ಷನ್ ತೋರಿಸ್ತಾ ಇದ್ದಾರೆ ನೋಡಿ, ಯಾವ ಕಡೆ ಹೋದರೆ ಏನೇನು ನೋಡ್ಬೋದು ಅಂತ. ಅಲ್ಲೊಂದು ಇನ್ಸೆಕ್ಟ್ ಹೋಟೆಲ್ಲು ಗಜ್ಜಿಬೋ ಅಂತ ಹಾಕಿದ್ದಾರೆ. ಇದು ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಒಂದು ಬಂಡೆ ಥರ ಮೌಂಟೇನ್ ಫೌಂಟೇನ್ ಇದೆ. ನೀರು ಬಿಟ್ಟಿಲ್ಲ, ನೀರು ಬಂದರೆ ಅಲ್ಲಿ ಫುಲ್ಲು ಫೌಂಟೇನ್ ಥರ ಹರಿಯುತ್ತೆ ಅಲ್ಲಿ. ನೋಡಿ, ಇಲ್ಲೆಲ್ಲ ಮರಗಳ ಹತ್ರ ಎಲ್ಲ ಅದ್ರ ಇನ್ಫಾರ್ಮೇಷನ್ ಹಾಕಿದ್ದಾರೆ. ಚೆನ್ನಾಗಿದೆ ಪಾರ್ಕ್ ಮಾತ್ರ, ಒಂಥರ ಕಾಡೊಳಗೆ ಬಂದಂಗೆ ಆಗುತ್ತೆ ಹೋಗ್ತಾ ಹೋಗ್ತಾ. ನೋಡಿ, ಆ ಕಡೆ ಸೈಡು ಬೆಂಗಳೂರು ಸಿಟಿ, ಈ ಕಡೆ ಸೈಡು ಫುಲ್ಲು ಕಾಡು. ಇಲ್ಲಿ ನೋಡಿ, ಅಲ್ಲಿ ನವಿಲುಗರಿದ್ದು ಅಂದರೆ ಪ್ರಾಣಿ ಪಕ್ಷಿಗಳದೆಲ್ಲ ಹಾಕಿದ್ದಾರೆ ಎಲ್ಲ ಇನ್ಫಾರ್ಮೇಷನ್ನು. ನಿಜವಾದ ಪ್ರಾಣಿ ಪಕ್ಷಿ ಇಟ್ಟಿಲ್ಲ, ಬಟ್ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಬೋದು. ಇದು ನೋಡಿ, ಇವೆಲ್ಲ ಔಷಧಿ ಸಸ್ಯಗಳು, ಮೆಡಿಸಿನಲ್ ಪ್ಲಾಂಟ್ಸು. ಗಿಡದ ಹತ್ರ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಎಲ್ಲ ಮಗುಚ್ಕೊಂಬಿಟ್ಟು. ಇದು ಯಾವುದಿದು ಸಪ್ಪನ್ ಅಂತ ಅಂತ ಸಪ್ಪನ್ ಅಂತ ಹಾಕಿದ್ದಾರೆ. ಏನು ಮೆಡಿಸನ್ ತಯಾರು ಮಾಡ್ತಾರೆ ಅದು ಹಾಕಿಲ್ಲ. ಇದು ಲಕ್ಕಿ ಲಕ್ಕಿ ಗಿಡ ನೋಡಿ.
ಇದೆಲ್ಲ ಆಯುರ್ವೇದಿಕ್ ಅವ್ರಿಗೆ ಗೊತ್ತಿರುತ್ತೆ ಅದು ಯಾವ ಗಿಡ ಅಂತ. ಇದು ಯಾವುದೋ ಲಕ್ಕಿ ಗಿಡ ಹೆಸ್ರು ಹಾಕಿದ್ದಾರೆ, ಆದರೂ ಇನ್ಫಾರ್ಮೇಷನ್ ಹಾಕಿದರೆ ಚೆನ್ನಾಗಿರೋದು, ಯಾವುದಕ್ಕೆ ಯೂಸ್ ಮಾಡ್ತಾರೆ ಇದು, ಏನು ಔಷಧಿಗೆ ಅಂತ. ಇದು ದಂತಿ, ದಂತಿಗಿಂತ ಮುಂಚೆ ಏನಾಗಿದೆ, ಅರ್ಧ ಬೋರ್ಡ್ ಕಟ್ಟಾಗಿದೆ. ಇದು ಯಾವುದಿದು, ಮುನ್ಸಿ ಇರಬೇಕು. ಇದು ಲವಂಗ ತುಳಸಿ ಅಂತ. ಹಿಂಗೆ ಒಂದು ರೌಂಡು ಸುತ್ತಾಕೊಂಬಂದರೆ ಎಲ್ಲ ಮರ ಗಿಡಗಳು ಈ ಥರ ಇನ್ಫಾರ್ಮೇಷನ್ನು. ಅಲ್ಲಿ ಮುಂದೆ ಚಿಲ್ಡ್ರನ್ನು ಪಾರ್ಕ್ ಇದೆ, ಮತ್ತು ಇದು ಓಪನ್ ಏರ್ ಜಿಮ್ಮು ಇದೆ. ಆಮೇಲೊಂದು ಏನೋ ಒಂದು ಹಟ್ಟು ಥರ ಮಾಡಿದ್ದಾರೆ, ಅದರೊಳಗೆ ಎಲ್ಲ ಸೌದೆ ಇಟ್ಟಿದ್ದಾರೆ. ಅಲ್ಲೆಲ್ಲ ಇನ್ಸೆಕ್ಟು ಬ್ರೀಡಿಂಗ್ ಮಾಡೋಕ್ಕೆ ಮಾಡಿರೋದು. ನೋಡಿ ಎಷ್ಟು ದೂರದ ತನಕ ಇದೆ. ನೋಡಿ ಇಲ್ಲೆಲ್ಲ ಕಾಡು ಥರ. ನಾವು ಆ ಕಡೆ ಪಾರ್ಕ್ ಸೈಡ್ ಬಂದಾಗ ನಮ್ಮದು ರೆಕಾರ್ಡಿಂಗ್ ಮಾಡೋದೆಲ್ಲ ಉಲ್ಟಾ ಬಂದ್ಬಿಡ್ತು. ಅಂದರೆ ನೆಲ ಕಾಣ್ತಾ ಇದೆ ನಡೆಯೋದು, ಹಂಗಾಗಿ ಅವೆಲ್ಲ ಸೇರ್ಸೋಕ್ಕಾಗಲಿಲ್ಲ. ಬಟ್ ಬನ್ನಿ, ಚೆನ್ನಾಗಿದೆ ಪಾರ್ಕು. ಒಂದೆರಡು ಅವರ್ ಸ್ಪೆಂಡ್ ಮಾಡ್ಬೋದು, ಬೆಂಗಳೂರು ಹತ್ರನೇ ಇದೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.